ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 37ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಸರ್ಗದಲ್ಲಿ ಮಾಲ್ಯವಂತನೆಂಬ ರಾವಣನ ಚಿಕ್ಕಪ್ಪನು ರಾಮನ ಕುರಿತಾಗಿ ಹಾಗೂ ಬಂದಿರುವ ಕಪಿಸೈನ್ಯದ ಕುರಿತಾಗಿ ಇದರಲ್ಲಿ ದೇವತೆಗಳ ಆಟವಿರುವುದು ಎಂಬ ಶಂಕೆಯನ್ನು ವ್ಯಕ್ತಪಡಿಸಿ ಆ ಕಾರಣದಿಂದಾಗಿ ರಾವಣನಿಗೆ ಕೇಡಾಗಬಾರದೆಂದು ಬಯಸಿದವನಾಗಿ ರಾವಣನಿಗೆ ಸಂಧಿ ಮಾಡಿಕೊಂಡು ಈ ಪರಿಸ್ಥಿತಿಯಿಂದ ತಪ್ಪಿಸಿಕೊಳ್ಳುವಂತೆ ಕೇಳುತ್ತಾನೆ. ಆದರೆ ಯಾವ ಕಾಲದಲ್ಲೂ ಕೂಡ ತಲೆಬಗ್ಗಿಸದಂತಹ ರಾವಣೇಶ್ವರನು ತಾನು ಸತ್ತರೂ ಚಿಂತೆಯಿಲ್ಲ, ಯುದ್ಧದಿಂದ ಹಿಂಜರಿಯುವುದೂ ಇಲ್ಲ, ಸೀತೆಯನ್ನು ಒಪ್ಪಿಸುವುದೂ ಇಲ್ಲ. ನೀನು ಶತ್ರುಗಳಿಂದ ಪ್ರೋತ್ಸಾಹಿತನಾಗಿ ಶತ್ರುಗಳ ಅನ್ನವನ್ನ ಯಾವ ಶತ್ರುಗಳ ಋಣದ ಕಾರಣದಿಂದಾಗಿಯೋ ಏನೋ ಅವರ ಪರವಾಗಿ ಮಾತನಾಡುತ್ತಿರುವೆ ಎಂದು ಮಾಲ್ಯವಂತನಿಗೆ ಛೀಮಾರಿ ಹಾಕುತ್ತಾನೆ. ರಾಜನು ಕೋಪಗೊಂಡಿರುವನು ಎಂದು ಅರಿತವನಾಗಿ ಮಾಲ್ಯವಂತನು ರಾವಣನಿಗೆ ಜಯಕಾರವನ್ನು ಹೇಳಿ ತನ್ನ ಪಾಡಿಗೆ ತಾನು ಹೊರಟು ಹೋಗುತ್ತಾನೆ. ಇತ್ತ ರಾವಣನು ಇಡೀ ಲಂಕಾ ನಗರದ ರಕ್ಷಣೆಗಾಗಿ ಭದ್ರವಾದ ವ್ಯವಸ್ಥೆಯನ್ನು ಮಾಡಿ ನಾಲ್ಕು ಪಾರ್ಶ್ವಗಳಲ್ಲಿ ಅಂದರೆ ನಾಲ್ಕು ದ್ವಾರಗಳಲ್ಲಿಯೂ ಯಾವ ಯಾವ ವೀರರು ಇರಬೇಕು, ಕೇಂದ್ರದಲ್ಲಿ ಯಾರು ಇರಬೇಕು, ಇದೆಲ್ಲವನ್ನು ನಿಯಮಿಸುತ್ತಾನೆ. ನರರಾಜ ಅಂದರೆ ರಾಮ, ವಾನರ ರಾಜ ಅಂದರೆ ಸುಗ್ರೀವ, ವಾಯುಪುತ್ರ, ಕರಡಿಗಳಿಗೆ ರಾಜನಾದ ಜಾಂಬವಂತ, ರಾಕ್ಷಸನಾದ ವಿಭೀಷಣ, ವಾಲಿಪುತ್ರನಾದ ಅಂಗದ, ಲಕ್ಷ್ಮಣ, ಶರಭ, ಸುಷೇಣ, ಅವನ ದಾಯಾದಿಗಳಾದ ಮೈಂದ ದ್ವಿವಿದರು, ಗಜ, ಗವಾಕ್ಷ, ಕುಮುದ, ನಲ, ಪನಸ ಇವರುಗಳು ಶತ್ರುವಿನ ದೇಶಕ್ಕೆ ಬಂದವರಾಗಿ ಒಟ್ಟಿಗೆ ಸೇರಿ ಮಂತ್ರಾಲೋಚನೆಯನ್ನು ನಡೆಸಿದರು. ರಾವಣನಿಂದ ರಕ್ಷಿತವಾಗಿರುವ ಲಂಕಾಪುರಿಯು ಇದೋ ಕಾಣಿಸುತ್ತಿದೆ. ಇದು ಅಸುರ ಉರಗ ಗಂಧರ್ವರಿಂದಲೂ ದೇವತೆಗಳಿಂದಲೂ ಜಯಿಸಲು ಅಸಾಧ್ಯವಾದುದು. ರಾಕ್ಷಸರಾಜನಾದ ರಾವಣನು ಇಲ್ಲಿ ಯಾವಾಗಲೂ ಇದ್ದುಕೊಂಡಿರುವನು. ನಮಗೆ ಕಾರ್ಯಸಿದ್ಧಿಯಾಗುವುದನ್ನು ಗಮನಿಸುತ್ತಾ ತೀರ್ಮಾನಕ್ಕೆ ಬರಲು ಆಲೋಚಿಸಿರಿ. ಅವರು ಹಾಗೆ ಹೇಳಲು ರಾವಣನ ತಮ್ಮನಾದ ವಿಭೀಷಣನು ವಿಶೇಷಾರ್ಥವುಳ್ಳ ಗ್ರಾಮ್ಯ ಪದಗಳಿಲ್ಲದ ಮಾತನ್ನು ಆಡಿದನು. ನನ್ನ ಮಂತ್ರಿಗಳಾದ ಅನಲ, ಶರಭ, ಸಂಪಾತಿ, ಪ್ರಗಸ ಈ ನಾಲ್ವರು ಲಂಕಾಪಟ್ಟಣಕ್ಕೆ ಹೋಗಿ ಹಿಂತಿರುಗಿ ಬಂದಿರುವರು. ಎಲ್ಲರೂ ಪಕ್ಷಿಗಳಾಗಿ ಶತ್ರು ಸೈನ್ಯವನ್ನು ಒಳಹೊಕ್ಕು ಏರ್ಪಟ್ಟಿರುವ ರಚನಾಕ್ರಮವನ್ನು ನೋಡಿ ಹೊರಟು ಬಂದಿರುವರು. ಎಲೈ ರಾಮ, ದುರಾತ್ಮನಾದ ರಾವಣನು ಮಾಡಿರುವ ರಚನಾಕ್ರಮದ ಬಗ್ಗೆ ಅವರೇನು ಹೇಳಿದರೋ ಅದೆಲ್ಲವನ್ನು ಯಥಾರ್ಥವಾಗಿ ಹೇಳುತ್ತೇನೆ ಕೇಳು.
ಪೂರ್ವದ ಬಾಗಿಲಲ್ಲಿ ಪ್ರಹಸ್ತನು ಸೇನಾ ಸಮೇತನಾಗಿ ನಿಂತಿರುವನು. ಮಹಾಪರಾಕ್ರಮಿಗಳಾದ ಮಹಾಪಾರ್ಶ್ವ ಮಹೋದರರು ದಕ್ಷಿಣದ ಬಾಗಿಲಲ್ಲಿರುವರು. ಪಶ್ಚಿಮ ದ್ವಾರದ ಬಳಿ ಪಟ್ಟಸ, ಕತ್ತಿ, ಧನುಸ್ಸುಗಳನ್ನು, ಶೂಲ ಮುದ್ಗರಗಳನ್ನು, ಇನ್ನೂ ನಾನಾ ವಿಧದ ಆಯುಧಗಳನ್ನು ಕೈಯಲ್ಲಿ ಹಿಡಿದಿರುವ ಶೂರರಾದ ಬಹುಮಂದಿ ರಾಕ್ಷಸರೊಡಗೂಡಿ ರಾವಣನ ಮಗನಾದ ಇಂದ್ರಜಿತ್ತುವು ನಿಂತಿರುವನು. ಆಯುಧಧಾರಿಗಳಾದ ಅನೇಕ ಸಹಸ್ರ ರಾಕ್ಷಸರಿಂದ ಕೂಡಿ ಏನೊಂದು ಹೆದರಿಕೆಯಿಲ್ಲದ ನಗರದ ಉತ್ತರ ದ್ವಾರದಲ್ಲಿ ರಾವಣನು ತಾನೇ ಬಂದು ನಿಂತಿದ್ದಾನೆ. ಮಹತ್ತಾದ ಶೂಲ ಖಡ್ಗ ಧನುಸ್ಸುಗಳಿಂದಲೂ ಕೂಡಿದ ವಿರೂಪಾಕ್ಷನು ರಾಕ್ಷಸ ಸೈನ್ಯದೊಡನೆ ಮಧ್ಯದ ಕೇಂದ್ರ ಪ್ರದೇಶದಲ್ಲಿ ನಿಂತಿರುವನು. ಇವನ್ನು ಇಂಥ ಇತರ ರಕ್ಷಣಾ ವ್ಯವಸ್ಥೆಗಳನ್ನು ಲಂಕೆಯಲ್ಲಿ ಚೆನ್ನಾಗಿ ನೋಡಿ ನನ್ನ ಮಂತ್ರಿಗಳೆಲ್ಲರೂ ಬೇಗನೆ ಮತ್ತೆ ಇಲ್ಲಿಗೆ ಬಂದಿರುವರು. ರಾಕ್ಷಸ ರಾಜನಿಗೆ ಪ್ರಿಯರಾಗಿ 1,000 ಆನೆ ಸವಾರರು, 10,000 ರಥಿಕರು, 20,000 ಕುದುರೆ ಸವಾರರು, ಸಂಪೂರ್ಣವಾಗಿ 1 ಕೋಟಿ ಕಾಲಾಳು ರಾಕ್ಷಸರು ಆ ನಗರದಲ್ಲಿ ಸದಾ ಇದ್ದುಕೊಂಡಿರುವರು. ಇವರು ಪರಾಕ್ರಮಿಗಳು, ಬಲಶಾಲಿಗಳು, ಯುದ್ಧಗಳಲ್ಲಿ ಪರಮ ನೀಚರು. ಎಲೈ ರಾಜನೇ, ಇವರಲ್ಲಿ ಒಬ್ಬೊಬ್ಬನಿಗೂ ರಾಕ್ಷಸ ರಾವಣನ ಯುದ್ಧ ಸಂದರ್ಭದಲ್ಲಿ 10 ಲಕ್ಷ ಪರಿವಾರದವರು ಕಾದು ನಿಂತಿರುವರು. ಮಹಾಬಾಹುವಾದ ವಿಭೀಷಣನು ಮಂತ್ರಿಗಳು ಕೇಳಿದ ಈ ಲಂಕಾ ವೃತ್ತಾಂತವನ್ನು ಮೇಲೆ ಹೇಳಿದ ರೀತಿಯಲ್ಲಿ ತಿಳಿಸಿ ಆ ರಾಕ್ಷಸರನ್ನು ತೋರಿಸಿಕೊಟ್ಟನು. ಹಾಗೂ ಆ ಮಂತ್ರಿಗಳಿಂದಲೇ ಲಂಕಾ ವೃತ್ತಾಂತವೆಲ್ಲವನ್ನೂ ರಾಮನಿಗೆ ಪುನಃ ಹೇಳಿಸಿದನು. ಭಾಗ್ಯವಂತನಾದ ರಾವಣನ ತಮ್ಮನು ರಾಮನಿಗೆ ಪ್ರಿಯವನ್ನು ಉಂಟು ಮಾಡುವ ಆಸೆಯಿಂದ ಕಮಲದೆಲೆಯಂತೆ ಕಣ್ಣುಗಳುಳ್ಳ ಆ ರಾಮನಿಗೆ ಮತ್ತೆ ಈ ಮಾತನ್ನು ಹೇಳಿದನು. ರಾಮ, ಕುಬೇರನ ಮೇಲೆ ರಾವಣನು ಯುದ್ಧ ಮಾಡಲು ಹೋದಾಗ 60 ಲಕ್ಷ ರಾಕ್ಷಸರು ಅವನೊಡನೆ ಹೊರಟರು. ಅವರೆಲ್ಲರೂ ಪರಾಕ್ರಮದಲ್ಲಿ, ಬಲದಲ್ಲಿ, ತೇಜಸ್ಸಿನಲ್ಲಿ, ಸಾಮರ್ಥ್ಯ, ಗೌರವದಲ್ಲಿ, ದರ್ಪದಲ್ಲಿ ದುರಾತ್ಮನಾದ ರಾವಣನಿಗೆ ಸಮಾನರಾಗಿದ್ದರು. ಹೀಗೆಂದನೆಂದು ಸಿಟ್ಟು ಮಾಡಿಕೊಳ್ಳಬೇಡ. ನಿನ್ನ ರೋಷವನ್ನು ಎಬ್ಬಿಸುತ್ತಿದ್ದೇನೆ, ನಿನ್ನನ್ನು ಭಯಪಡಿಸುತ್ತಿಲ್ಲ. ಪರಾಕ್ರಮದಿಂದ ನೀನು ದೇವತೆಗಳನ್ನು ಸಹ ಸದೆಬಡಿಯಲು ಸಮರ್ಥನು. ಅಂಥವನಾದ ನೀನು ಹಿರಿದಾದ ಚತುರಂಗ ಬಲದಿಂದ ಕೂಡಿರುವೆ. ಈ ವಾನರ ಸೇನೆಗೆ ವ್ಯೂಹ ಕಟ್ಟಿ ರಾವಣನನ್ನು ಹೊಡೆದು ಹಾಕುವೆ. ರಾವಣನ ತಮ್ಮನು ಈ ರೀತಿಯಾಗಿ ಹೇಳಲಾಗಿ ಶತ್ರು ಸಂಹಾರಕ್ಕಾಗಿ ರಾಮನು ಈ ರೀತಿಯಾಗಿ ತಿಳಿಸಿದನು. ಲಂಕೆಯ ಪೂರ್ವದ ಬಾಗಿಲಲ್ಲಿ ವಾನರ ಶ್ರೇಷ್ಠನಾದ ನೀಲನು ಬಹುಮಂದಿ ವಾನರರಿಂದ ಕೂಡಿ ಪ್ರಹಸ್ತನನ್ನು ಎದುರಿಸಿ ಯುದ್ಧ ಮಾಡಲಿ. ವಾಲಿಪುತ್ರನಾದ ಅಂಗದನು ದೊಡ್ಡ ಸೈನ್ಯದಿಂದ ಕೂಡಿದವನಾಗಿ ದಕ್ಷಿಣ ದ್ವಾರದಲ್ಲಿ ಮಹಾಪಾರ್ಶ್ವ ಮಹೋದರರ ಮೇಲೆ ಮುತ್ತಿಗೆ ಇಡಲಿ.
ಅಪರಿಮಿತ ಬಲಾಢ್ಯನಾದ ವಾಯುಪುತ್ರ ಹನುಮಂತನು ಬಹುಮಂದಿ ಕಪಿಗಳಿಂದ ಕೂಡಿ ಪಶ್ಚಿಮದ ಬಾಗಿಲನ್ನು ಮುತ್ತಿ ಒಳಕ್ಕೆ ನುಗ್ಗಲಿ. ಯಾವಾತನು ದೈತ್ಯ ದಾನವ ಸಂಘಗಳಿಗೂ ಮಹಾತ್ಮರಾದ ಋಷಿಗಳಿಗೂ ಅಪಕಾರ ಮಾಡುವುದರಲ್ಲಿ ಪ್ರಿಯನಾಗಿರುವನು, ನೀಚನು ವರದಾನ ಬಲದಿಂದ ಕೂಡಿದವನು ಆಗಿ ಪ್ರಜೆಗಳನ್ನು ಪೀಡಿಸುತ್ತಾ ಎಲ್ಲ ಲೋಕಗಳನ್ನು ಸುತ್ತುತ್ತಿರುವನು. ಆ ರಾಕ್ಷಸ ರಾಜನ ವಧೆಯಲ್ಲಿ ಆಸಕ್ತನಾಗಿ ನಾನೇ ಲಕ್ಷ್ಮಣನೊಡಗೂಡಿ ರಾವಣನಿರುವ ಪಟ್ಟಣದ ಉತ್ತರದ ಬಾಗಿಲನ್ನು ಸೇನಾ ಸಮೇತನಾಗಿ ಮುತ್ತಿಗೆ ಹಾಕಿ ಒಳಹೋಗುವೆನು. ಬಲಾಢ್ಯನಾದ ವಾನರ ರಾಜನು, ಪರಾಕ್ರಮಿಯಾದ ವೃಕ್ಷರಾಜ ಜಾಂಬವಂತನು, ರಾಕ್ಷಸ ರಾಜನ ತಮ್ಮನು ಅಂದರೆ ವಿಭೀಷಣನು ಮಧ್ಯದ ಕೇಂದ್ರದಲ್ಲಿ ಇರಲಿ. ಕಪಿಗಳು ಯುದ್ಧದಲ್ಲಿ ಮನುಷ್ಯ ರೂಪವನ್ನು ತಾಳಲೇ ಕೂಡದು. ಏಕೆಂದರೆ ಅಲ್ಲಿ ಯಾವುದೇ ರೀತಿಯಾದಂತಹ ಒಂದು ಅನುಮಾನಗಳಿಗೆ ಎಡೆಯಾಗದಂತೆ ಯಾರೂ ಕೂಡ ಮನುಷ್ಯ ರೂಪವನ್ನು ತಾಳಲೇ ಕೂಡದು. ಈ ಯುದ್ಧದಲ್ಲಿ ವಾನರ ಸೈನ್ಯದಲ್ಲಿ ಈ ಒಪ್ಪಂದವಿರಲಿ. ನಮ್ಮ ಸ್ವಜನರಲ್ಲಿ ವಾನರರಾಗಿ ಇರುವುದೇ ನಮಗೆ ಗುರುತಾಗಿರುತ್ತದೆ. ಏಕೆಂದರೆ ವಾನರರು ಮಾತ್ರವೇ ಪರಸ್ಪರ ಗುರುತಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ನಾವು 7 ಜನ ಮಾತ್ರ ಮನುಷ್ಯ ರೂಪದಿಂದಲೇ ಶತ್ರುಗಳ ಮೇಲೆ ಯುದ್ಧ ಮಾಡುವೆವು. ಮಹಾಸಮರ್ಥನಾದ ನನ್ನ ತಮ್ಮ ಲಕ್ಷ್ಮಣ, ನಾನು ನನ್ನ ಮಂತ್ರಿಗಳೊಡಗೂಡಿ ಐವರಾಗಿರುವ ನನ್ನ ಸ್ನೇಹಿತ ವಿಭೀಷಣ ಹಾಗೂ ಆತನ ನಾಲ್ವರು ಸ್ನೇಹಿತರು ರಾಮ ಲಕ್ಷ್ಮಣರು, ಈ ಆರು ಮಂದಿ ಮಾತ್ರವೇ ಮನುಷ್ಯ ರೂಪದಿಂದ ಇರುತ್ತಾರೆ ಹೊರತು ಬಾಕಿ ಎಲ್ಲರೂ ಕೂಡ ವಾನರ ರೂಪದಿಂದಲೇ. ಏಕೆಂದರೆ ಅವರು ಮನುಷ್ಯರಾಗಿ ಬದಲಾವಣೆಗೊಳ್ಳಲು ಸಾಧ್ಯವಿದೆ. ಅವರು ಕಾಮರೂಪಿಗಳು. ಆದರೆ ಅವರು ಕಪಿರೂಪದಿಂದಲೇ ಎದ್ದು ಯುದ್ಧವನ್ನು ಮಾಡಬೇಕು. ಅದೇ ಅವರಿಗೆ ಗುರುತು ಆಗಿರುತ್ತದೆ. ಬುದ್ಧಿವಂತನಾದ ಆ ರಾಮನು ಕಾರ್ಯಸಿದ್ಧಿಗೋಸ್ಕರ ಈ ಪ್ರಕಾರ ವಿಭೀಷಣನಿಗೆ ಹೇಳಿ ಸುವೇಲಗಿರಿಯ ಬಹುರಮಣೀಯವಾದ ತಪ್ಪಲನ್ನು ನೋಡಿ ಸುವೇಲವನ್ನು ಹತ್ತುವುದಕ್ಕೆ ಮನಸ್ಸು ಮಾಡಿದನು. ಆಗಲ ಮಹಾತ್ಮನಾದ ರಾಮನು ಬಹುದೊಡ್ಡ ಸೈನ್ಯದಿಂದ ಭೂಮಿಯೆಲ್ಲವನ್ನೂ ಮುಚ್ಚಿಬಿಟ್ಟು ಶತ್ರುವನ್ನು ವಧಿಸುವುದರಲ್ಲಿ ಮನಸ್ಸು ಮಾಡಿ ಬಹು ಸಂತೋಷದಿಂದ ಲಂಕೆಯ ಕಡೆಗೆ ತೆರಳಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 27ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.